ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗತ್ತೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಏ ಬಸವಣ್ಣನವರು ಬಿಜ್ಜಳ ಮಹಾರಾಜರ ಆಸ್ಥಾನದಲ್ಲಿ ಆಸೀನರಾಗಿ ಕುಳಿತಿರುವಾಗ ಕಂಬಳಿ ನಾಗಿದೇವಯ್ಯನವರ ಸಂಸ್ಕಾರದ ಬಗ್ಗೆ ಬಿಜ್ಜಳ ಮಹಾರಾಜರು ಮತ್ತು ಬಸವಣ್ಣನವರು ಚರ್ಚಿಸುತ್ತಿದ್ದಾರೆ.
ಸಂಸ್ಕಾರದ ಬಗ್ಗೆ ನಾವುಗಳೆಲ್ಲ ಯೋಚಿಸಿದಾಗ ಅದು ಮಾನವನ ಜೀವನಕ್ಕೆ ಬೇಕಾದಂತಹ ಪ್ರಣತೆ, ಅಂದರೆ ದಾರಿದೀಪ. ಸಂಸ್ಕಾರವೆಂಬುದು ಮೊದಲಿಗೆ ತಂದೆ ತಾಯಿ ಗುರು ಹಿರಿಯರಿಂದ ಕಲಿತ ವಿದ್ಯೆಯನ್ನು ಮೊದಲ ಆದ್ಯತೆಯಾಗಿ ಅವರನ್ನೇ ಗೌರವಿಸಬೇಕು. ಅಂದರೆ ಮಕ್ಕಳು ಗುರು ಹಿರಿಯರನ್ನು ಹೇಗೆ ಗೌರವಿಸಬೇಕು ಎಂಬುದಾಗಿ ನಾವು ಕಲಿಸಿಕೊಡಬೇಕು. ಸಸಿಯು ಚಿಗುರುವಾಗಲೇ ಅದನ್ನು ಸರಿಯಾದ ಮಾರ್ಗದಲ್ಲಿ ಬೆಳೆಸಬೇಕು. ಆಗ ಮಾತ್ರ ಸರಿಯಾದ ದಾರಿಯಲ್ಲಿ ಬೆಳೆದು ಉತ್ತಮವಾದ ಫಲಗಳನ್ನು ಕೊಡುತ್ತದೆ. ನಮ್ಮ ಮನಸ್ಸನ್ನು ಏಕಚಿತ್ತದಲ್ಲಿ ಕೂರಿಸಿ ತದೇಕಚಿತ್ತದಿಂದ ಒಂದುಗೂಡಿಸಿ ನಾನು ಎಂದರೇನು, ನನ್ನದು ಎಂಬುದು ಈ ಜಗತ್ತಿನಲ್ಲಿ ಏನಿದೆ, ಪರಮಾತ್ಮ ಎಂದರೆ ಅವನ ಸ್ವರೂಪವೇನು ಎಂಬಂತಹ ಸುವಿಚಾರಗಳನ್ನು ಆಲೋಚಿಸಲು ಸಂಸ್ಕಾರವು ಸಹಾಯವಾಗುತ್ತದೆ. ಗುರು ಹಿರಿಯರನ್ನು ಗೌರವಿಸಿ ಅವರ ಸನ್ಮಾರ್ಗದಲ್ಲಿ ನಡೆದರೆ ಖಂಡಿತವಾಗಿ ಸಂಸ್ಕಾರವಂತರಾಗುತ್ತಾರೆ. ಪೂರ್ವಾರ್ಜಿತ ಪುಣ್ಯ ಫಲದಿಂದ ಸಂಸ್ಕಾರ ಸಿದ್ಧಿಯಾಗಿದೆ ಎಂಬುದು ನಿಜವಾದರೂ ಯಾವುದೇ ವಯಸ್ಸಿನಲ್ಲಿಯೂ ಸಹ ಸಂಸ್ಕಾರವನ್ನು ಮೈಗೂಡಿಸಿಕೊಳ್ಳಬಹುದು. ಅದಕ್ಕೆ ಯಾವುದೇ ವಯಸ್ಸಿನ ವಯೋಮಿತಿ ಇರುವುದಿಲ್ಲ. ಆದರೂ ಮೂರು ವರ್ಷಕ್ಕೆ ಕಲಿತದ್ದು ನೂರು ವರ್ಷಗಳವರೆಗೆ ಎಂದು ದೊಡ್ಡವರು ಹೇಳುತ್ತಾರೆ. ಅಂದರೆ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಸಂಸ್ಕಾರವಂತರನ್ನಾಗಿ ಮಾಡಿದರೆ ಮುಂದಿನ ಭವಿಷ್ಯದಲ್ಲಿ ಅವರಿಗೆ ಒದಗಬಹುದಾದ ಅನಾಹುತಗಳಿಂದ ಪಾರಾಗುತ್ತಾರೆ, ಸಮಾಜಕ್ಕೆ ಉತ್ತಮ ಕೊಡುಗೆಯಾಗಿ ಪ್ರತಿಬಿಂಬಿಸುತ್ತಾರೆ. ಇದಕ್ಕೆಲ್ಲ ಕಾರಣ ಸಂಸ್ಕಾರ. ಒಳ್ಳೆಯತನ ಬೇಕು, ಮಾನವೀಯತೆ ಬೆಳಗಬೇಕು. ಒಳ್ಳೆಯ ಕಾರ್ಯಗಳು ನಡೆದಾಗ ಅಭಿನಂದಿಸಬೇಕು, ಕೆಟ್ಟದ್ದು ನಡೆದರೆ ವಿರೋಧಿಸಬೇಕು. ಅದುವೇ ಶುಭ ಲಕ್ಷಣಗಳು. ಈ ಗುಣಗಳು ಬರಬೇಕಾದರೆ ಕಾಮ, ಕ್ರೋಧ, ಮದ, ಲೋಭ, ಮತ್ಸರ ಮುಂತಾದ ದುರ್ಗುಣಗಳನ್ನು ಬಿಟ್ಟು ಮೊದಲು ಸಂಸ್ಕಾರದೊಡನೆ ಸತ್ಯವನ್ನು ಹುಡುಕುವುದನ್ನು ಕಲಿಯಬೇಕು. ಸಂಸ್ಕಾರವೆಂಬುದು ಸತ್ಯದ ದಾರಿಯ ಪರಿಶುದ್ಧ ಸಾನ್ನಿಧ್ಯ. ಆ ದಾರಿಯಲ್ಲಿ ಯಾವಾಗ ಬೇಕಾದರೂ ಯಾರು ಬೇಕಾದರೂ ಸಂಚರಿಸಬಹುದು. ಆ ದಾರಿ ಹೇಗಿರುತ್ತದೆ ಎಂದರೆ ಪ್ರಶಾಂತವಾದ ವಾತಾವರಣದಿಂದ ಕೂಡಿದ ನಿರ್ಮಲವಾದ ಮನಸ್ಸಾಗಿರುತ್ತದೆ.
ಸಂಸ್ಕಾರವೆಂಬುದು ಅಂಗಡಿಯಲ್ಲಿ ಕೊಳ್ಳುವ ಗಂಟಲ್ಲ, ಅಥವಾ ಅತಿ ಶೀಘ್ರದಲ್ಲಿ ಕೈಗೆಟಕುವ ಮತ್ತು ಕೂಡಲೇ ಆತ್ಮಾವಲೋಕನ ಮಾಡಿಕೊಳ್ಳುವ ವಸ್ತುವಲ್ಲ. ದುರ್ಗುಣಗಳನ್ನು ಬಿಟ್ಟು ಪರಿಶುದ್ಧವಾದ ಸತ್ಯದ ಸಾಧನೆ ಮಾಡಬೇಕು. ಇಂದಿನ ದಿನಗಳಲ್ಲಿ ವಾಟ್ಸಪ್, ಫೇಸ್ಬುಕ್ ಇದರಲ್ಲಿ ತಲ್ಲೀನರಾಗಿರುವ ಈ ಕಾಲದ ಜನರಿಗೆ ಅನ್ನಿಸಬಹುದು, ಆಧ್ಯಾತ್ಮ ಈಗಲೇ ಬೇಡ, ವಯಸ್ಸಾದ ಮೇಲೆ ತಿಳಿದುಕೊಂಡರಾಯಿತು, ಅದಕ್ಕೇಕೆ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಕಾಲ ಕಳೆಯಬೇಕು, ಅದನ್ನು ಈಗ ತಿಳಿದುಕೊಳ್ಳುವುದರಿಂದ ಏನು ಪ್ರಯೋಜನ ಎಂಬುದಾಗಿ ಅಜ್ಞಾನದಿಂದ ಮಾತನಾಡುತ್ತಾರೆ. ಕೆಲವರು ಮಕ್ಕಳಿಗೆ ಏನು ಮಾಡ್ತಾ ಇದ್ದಾರೆ, ಅವರಿಗೆ ಸಂಸ್ಕಾರ ಕಲಿಸದೆ ಇರೋದ್ರಲ್ಲಿ ತಪ್ಪು ಮಾಡ್ತಾ ಇದ್ದಾರೆ. ಮಕ್ಕಳು ಸಂಸ್ಕಾರವನ್ನು ಕಲಿಯದಿದ್ದರೆ ಏನಾಗುತ್ತದೆ ಎಂಬ ಪ್ರಶ್ನೆ ಮಾಡಿದಾಗ ಅದು ದುರ್ಗುಣಗಳನ್ನು ತುಂಬಿಕೊಂಡು ಬಿಡಿಸಲಾಗದ ಸಂಗತಿಗಳಾಗಿರುತ್ತದೆ. ಅವರೂ ದಾರಿಗೆ ಬರೋದಿಲ್ಲ. ಆದ್ದರಿಂದ ಇಂತಹ ಮಕ್ಕಳು ಮುಂದಿನ ದಿನಗಳಲ್ಲಿ ತಾರುಣ್ಯಾವಸ್ಥೆಗೆ ಬಂದು ಸಂಸಾರವನ್ನು ಕಟ್ಟಿಕೊಂಡು ಹಣವನ್ನು ಗಳಿಸಿ ದುರಹಂಕಾರದಿಂದ ವಯಸ್ಸಾದ ತಂದೆ ತಾಯಿಯರನ್ನ ವೃದ್ಧಾಶ್ರಮಕ್ಕೆ ಕಳಿಸುವುದು, ಅವರನ್ನು ಅಪಮಾನಗೊಳಿಸುವುದು, ಈ ರೀತಿಯಾಗಿ ವಯಸ್ಸಾದ ವೃದ್ಧರು ಅನುಭವಿಸುತ್ತಿರುವ ಕರ್ಮದ ಫಲಗಳನ್ನು ನಾವು ಪ್ರತಿನಿತ್ಯವೂ ಕಣ್ಣೆದುರು ನೋಡುತ್ತಿರುತ್ತೇವೆ. ಸರಿ, ವಯಸ್ಸಾದ ಮೇಲೆ ಸಂಸ್ಕಾರವನ್ನು ಕಲಿಯಲು ಪ್ರಾರಂಭ ಮಾಡುತ್ತೀರಿ. ಆಗ ನಿಮ್ಮ ಶರೀರ ಸಂಸ್ಕಾರವಂತರಾಗಿ ಸಾಧನೆ ಮಾಡಲು ಸಾಧನ ಶರೀರವಾಗಿರುವುದಿಲ್ಲ. ಆ ಸತ್ಯವನ್ನು ಅರಗಿಸಿಕೊಳ್ಳುವ ಬುದ್ಧಿ ಇದ್ದರೂ ಪ್ರಯೋಜನ ಇರುವುದಿಲ್ಲ. ನಿಮ್ಮಲ್ಲಿ ಮೊದಲಿನಿಂದಲೂ ಕಾಮ, ಕ್ರೋಧ, ಮದ, ಮಾತ್ಸರ್ಯಗಳ ಬುದ್ಧಿಯನ್ನು ಬೆಳೆಸಿಕೊಂಡು ಮಕ್ಕಳಿಗೂ ಸಹ ಸಂಸ್ಕಾರವನ್ನು ಕಲಿಸಿರುವುದಿಲ್ಲ. ಪಶ್ಚಾತ್ತಾಪ ಪಡುವ ಪರಿಸ್ಥಿತಿ ನೀವಾಗಿಯೇ ನಿರ್ಮಾಣ ಮಾಡಿಕೊಂಡು ಬಿಟ್ಟಿರುತ್ತೀರಿ. ನಿಮ್ಮ ಮಕ್ಕಳು ಸಂಸ್ಕಾರವಂತರಾಗದ ಕಾರಣ ಬುದ್ಧಿಹೀನರಾಗಿ ವೃದ್ಧಾಪ್ಯ ಜೀವನವನ್ನು ನಡೆಸುತ್ತಿರುವ ನಿಮ್ಮನ್ನು ಅನಾಥಾಶ್ರಮ ಅಥವಾ ಇನ್ಯಾವುದೋ ಸ್ಥಳಕ್ಕೆ ಸ್ಥಳಾಂತರ ಮಾಡಿಬಿಟ್ಟಿರುತ್ತಾರೆ. ನಿಮ್ಮ ಮಕ್ಕಳಿಂದ ನೀವು ವ್ಯಥೆ ಪಡುವ ಪರಿಸ್ಥಿತಿ ಆದಾಗ ಆಗ ಯೋಚನೆ ಮಾಡಬೇಕಾಗುತ್ತದೆ, ಅಯ್ಯೋ ನನ್ನ ಮಕ್ಕಳು ಸರಿದಾರಿಯಲ್ಲಿ ಬೆಳೆಸಲಿಲ್ಲ, ನಾನು ಸಂಸ್ಕಾರದ ಉತ್ತಮ ದಾರಿಯಲ್ಲಿ ಬೆಳೆಸಬೇಕಾಗಿತ್ತು ಎಂಬುದಾಗಿ.
ಮಕ್ಕಳು ಅಜ್ಞಾನದ ಪಾಪದ ಕೂಪಕ್ಕೆ ಹೋಗುವ ಮುನ್ನ ಅವರನ್ನು ಸನ್ಮಾರ್ಗದೆಡೆಗೆ ಕರೆದೊಯ್ಯಲು ಪ್ರಯತ್ನ ಮಾಡಿ. ಮೊದಲು ನಾವು ಸಂಸ್ಕಾರವನ್ನು ಅತಿ ಪ್ರೀತಿಯಿಂದ ಕಲಿತುಕೊಳ್ಳಲು ಪ್ರಯತ್ನಿಸಬೇಕು. ಜೊತೆಗೆ ಮಡದಿ ಮಕ್ಕಳಿಗೂ ತಿಳಿಸಿಕೊಡುವ ಪ್ರಯತ್ನ ಮಾಡಬೇಕು. ಇದರಿಂದಾಗಿ ನಮ್ಮ ಜೊತೆಗೆ ಮಕ್ಕಳು ಸತ್ಯವನ್ನು ಕಲಿಯುತ್ತಾರೆ, ಪ್ರಾಜ್ಞರಾಗುತ್ತಾರೆ. ಮುಂದಿನ ಭವಿಷ್ಯದಲ್ಲಿ ಯಾವುದೇ ಕಷ್ಟ ಬಂದರೂ ಎದುರಿಸುವ ಧೈರ್ಯವಂತರಾಗುತ್ತಾರೆ. ತಾಳ್ಮೆ ಎಂಬ ಮನಸ್ಸನ್ನು ಹೊಂದಿ ಮುಖದಲ್ಲಿ ತೇಜಸ್ಸನ್ನು ಹೊಂದುತ್ತಾರೆ. ಅವರು ಯಾವುದೇ ಕಾರ್ಯ ಮಾಡಿದರೂ ಗುರು ಹಿರಿಯರು ಮೆಚ್ಚುವ ಹಾಗಿರುತ್ತದೆ. ಸಂಸ್ಕಾರದಿಂದ ಆಲೋಚನೆಗಳು ಉತ್ಕೃಷ್ಟವಾದ ಪ್ರಖರ ದೀಪದಂತೆ ಸದಾ ಬೆಳಗುತ್ತದೆ. ಅಪರಿಮಿತವಾದ ಜ್ಞಾನಶಕ್ತಿ ವೃದ್ಧಿಯಾಗುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸದಾ ಸತ್ಯದ ಚಿಲುಮೆ ತುಂಬಿ ತುಳುಕುತ್ತದೆ. ಸುಳ್ಳು ಹೇಳುವುದು ಕಡಿಮೆಯಾಗುತ್ತದೆ. ಅಹಂಕಾರಿಗಳಾಗಿರುವುದಿಲ್ಲ. ಆದ್ದರಿಂದ ಶ್ರೀ BASAVANNA ನವರ ಸದ್ಭಕ್ತರೇ, ನೀವು ಇಂದಿನಿಂದಲೇ ಸಂಸ್ಕಾರವಂತರಾಗಿ ನೀವು ನಿಮ್ಮ ಮಕ್ಕಳನ್ನು ಸಂಸ್ಕಾರವಂತರನ್ನಾಗಿ ಬೆಳೆಸಿ. ಆ ಆ ಆ ಎಂಥ ಸಾಹುಕಾರ ನಮ್ಮಪ್ಪ ಶುದ್ಧ ಸತ್ಯಶೀಲ ಶಿವನು, ಎಂಥ ಸಾಹುಕಾರ, ಎಂಥ ಸಾಹುಕಾರ ಶಿವಪ್ಪ ಶುದ್ಧ ಸತ್ಯಶೀಲ ಶಿವನು, ಎಂಥ ಸಾಹುಕಾರ, ಎಂಥ ಜ್ಞಾನಿಯವನು ಎಲ್ಲರ ಪ್ರೀತಿಯುಳ್ಳ ಶಿವನು. ಎಂಥ ಜ್ಞಾನಿಯವನು ಎಲ್ಲರ ಪ್ರೀತಿಯುಳ್ಳ ಶಿವನು. ಅಂತರ್ಯಾಮಿ ಆಟದಲ್ಲಿ ಸರ್ವರ ರಕ್ಷಿಪನು. ಎಂಥ ಸಾಹುಕಾರ ನಮ್ಮಪ್ಪ ಶುದ್ಧ ಸತ್ಯಶೀಲ ಶಿವನು, ಎಂಥ ಸಾಹುಕಾರ. ಸಕಲ ಲೋಕದೊಡೆಯ ನಮ್ಮಪ್ಪ ಅನ್ನವಿತ್ತ ಶಿವನು. ಸಕಲ ಲೋಕದೊಡೆಯ ನಮ್ಮಪ್ಪ ಅನ್ನವಿತ್ತ ಶಿವನು. ತನಗೆ ಏನನ್ನು ಕೇಳದೆ ಸರ್ವರ ರಕ್ಷಿಪನು. ತನಗೆ ಏನನ್ನು ಕೇಳದೆ ಸರ್ವರ ರಕ್ಷಿಪನು. ಎಂಥ ಸಾಹುಕಾರ ನಮ್ಮಪ್ಪ ಶುದ್ಧ ಸತ್ಯಶೀಲ ಶಿವನು, ಎಂಥ ಸಾಹುಕಾರ.
ದುಡಿಯುವರ ಮನೆಗೆ ತನ್ನ ಅಭಯವ ನೀಡುವನು, ದುಡಿಯುವರ ಮನೆಗೆ ತನ್ನ ಅಭಯವ ನೀಡುವನು, ಸುಳ್ಳು ಪಳ್ಳು ಮೋಸ ಮಾಡುವ ಜನರ ತಪ್ಪದೆ ಶಿಕ್ಷಿಪನು, ಸುಳ್ಳು ಪಳ್ಳು ಮೋಸ ಮಾಡುವ ಜನರ ತಪ್ಪದೆ ಶಿಕ್ಷಿಪನು. ಎಂಥ ಸಾಹುಕಾರ ನಮ್ಮಪ್ಪ ಶುದ್ಧ ಸತ್ಯಶೀಲ ಶಿವನು, ಎಂಥ ಸಾಹುಕಾರ ನಮ್ಮಪ್ಪ, ಎಂಥ ಸಾಹುಕಾರ ನಮ್ಮಪ್ಪ, ಎಂಥ ಸಾಹುಕಾರ. ಹಿಂದಿನ ಸಂಚಿಕೆಯಲ್ಲಿ ಬಸವಣ್ಣನವರು ಅಶ್ವಾರೂಢರಾಗಿ ನಗರ ಸಂಚಾರ ಮಾಡುತ್ತಾ ಪ್ರಜೆಗಳ ಸಂಕಷ್ಟಗಳನ್ನು ವಿಚಾರಿಸುತ್ತಾ ಮಾಹೇಶ್ವರ ಕೇರಿಗೆ, ಅಂದರೆ ಅಸ್ಪೃಶ್ಯ ಜನಾಂಗದ ಕೇರಿಗೆ ಆಗಮಿಸುತ್ತಿದ್ದಾರೆ. ಅಲ್ಲಿ ಹೊರಹೊಮ್ಮುತ್ತಿದ್ದ ಗಂಟೆಯ ನಾದ ಮತ್ತು ಸುಶ್ರಾವ್ಯವಾದ ವಚನ ಗಾಯನವನ್ನು ಕೇಳಿ ತಲ್ಲೀನರಾದ ಬಸವಣ್ಣನವರು ಕಂಬಳಿ ನಾಗಿದೇವಯ್ಯನವರ ಮನೆಗೆ ಬಂದು ಅವರ ಮನೆಯಲ್ಲಿ ಪೂಜೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಬಸವಣ್ಣನವರ ಜೊತೆಯಲ್ಲಿ ನಗರ ಸಂದರ್ಶನಕ್ಕಾಗಿ ಬಂದಿದ್ದಂತಹ ಇನ್ನಿತರ ಸಚಿವರು ಮತ್ತು ಆಸ್ಥಾನಿಕರು ಬಸವಣ್ಣನವರನ್ನು ಒಂದೇ ಸಮನೆ ಗಮನಿಸುತ್ತಿದ್ದರು. ಅಲ್ಲ, ಹೀನಕುಲದವನಾದ ಕಂಬಳಿ ನಾಗಿದೇವಯ್ಯನವರ ಮನೆಯಲ್ಲಿ ಬಸವಣ್ಣನವರು ಪ್ರಸಾದ ಸ್ವೀಕರಿಸಬಹುದೇ ಎಂಬುದಾಗಿ ಸಹಿಸಲಾಗದೆ ಓಡಿ ಹೋಗಿ ಮಹಾರಾಜರಿಗೆ ದೂರನ್ನು ಸಲ್ಲಿಸುತ್ತಿದ್ದಾರೆ. ಹೊಲೆಯರ ಮನೆಯಲ್ಲಿ ಉಂಡಿದ್ದಾರೆ ಎಂಬುದಾಗಿ ದೂರನ್ನು ಕೊಟ್ಟರು. ತದನಂತರ ಬಿಚ್ಚಳ ಮಹಾರಾಜರು ಬಸವಣ್ಣನವರನ್ನು, ನೀವು ಕೀಳು ಜಾತಿಯವರ ಮನೆಯಲ್ಲಿ ಉಂಡದ್ದು ಏಕೆ ಎಂದು ವಿಚಾರಿಸಿದ್ದಾರೆ. ಕಂಬಳಿ ನಾಗಿದೇವಯ್ಯನವರನ್ನು ಕರೆಯಿಸಿದ್ದಾರೆ. ಅವರ ಆಗಮನವನ್ನು ಕಂಡ ಕೆಲವರು ಆಸ್ಥಾನಿಕರು ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾರೆ. ಕಂಬಳಿ ನಾಗಿದೇವಯ್ಯನವರಾದರೂ ಶಾಂತ ಚಿತ್ತ ಮನೋಭಾವದಿಂದ ಅವರೆಲ್ಲರಿಗೂ ಉತ್ತಮವಾದ ಉತ್ತರಗಳನ್ನು ಕೊಟ್ಟು ಗುರು ಬಸವಣ್ಣನವರು ತನಗೆ ದೀಕ್ಷಾ ಸಂಸ್ಕಾರವನ್ನು ನೀಡಿ ಗುರುವಾಗಿದ್ದಾರೆ ಎಂದು ಪ್ರತಿಪಾದಿಸುತ್ತಿದ್ದಾರೆ. ಬಸವಣ್ಣನವರನ್ನು ಮಹಾರಾಜರು ನಿಮ್ಮ ಅಭಿಪ್ರಾಯವೇನು ಎಂದು ಕೇಳಿದಾಗ ಬಸವಣ್ಣನವರಾದರೂ ಮೇಲು ಕೀಳೆಂಬ ಭೇದ ಭಾವವೇಕೆ, ಸರ್ವರು ಆ ಸರ್ವೇಶ್ವರನಿಗೆ ಒಂದೇ ಎಂಬುದಾಗಿ ತಿಳಿಸಿದ್ದಾರೆ. ನಾಗಿದೇವಯ್ಯನವರು ಭಕ್ತಿ ಮತ್ತು ಬಸವತತ್ವ ಸಿದ್ಧಾಂತವನ್ನು ಅರಿತ ನಾಗಿದೇವಯ್ಯನವರ ವ್ಯಕ್ತಿತ್ವವನ್ನು ಸವಿವರವಾಗಿ ಮಹಾರಾಜರಿಗೆ ಬಸವಣ್ಣನವರು ಹೇಳುತ್ತಿದ್ದಾರೆ. ಮಹಾಪ್ರಭು, ನಾಗಿದೇವಯ್ಯನವರು ಅವರ ವಾಣಿಯಲ್ಲಿ ಇವರೇ ಉತ್ತಮರೆಂದು ಸ್ಫುಟವಾಗಿ ಅರ್ಥವಾಗುತ್ತದೆ. ಸತ್ಯ ಸತ್ವತೆಗಳನ್ನು ನೀವೇ ಆಲೋಚಿಸಿ ನಿರ್ಧರಿಸಿ. ನಾವು ಸಮಾನ ಧರ್ಮೀಯರು. ಅವರ ಮನೆಯ ದೇವಪಾಕ ಅತ್ಯಂತ ಪವಿತ್ರವಾದ ಶಿವಪ್ರಸಾದವೆಂದು ನಾನು ನಂಬಿದ್ದೇನೆ ಎಂಬುದಾಗಿ ಬಿಜ್ಜಳ ಮಹಾರಾಜರಿಗೆ ಸುವಿಚಾರವನ್ನು ಮಂಡಿಸಿದ್ದಾರೆ. ಬಸವಣ್ಣನವರು ತಿಳಿಸಿದ ವಿಚಾರದಿಂದ ಬಿಜ್ಜಳ ಮಹಾರಾಜರಿಗೆ ಮಹದಾನಂದವಾಯಿತು. ನಿಜ ಬಸವಣ್ಣನವರೇ, ನಿಮ್ಮ ಮಾತು ನಿಜ. ನಾನು ನಾಗಿದೇವಯ್ಯನವರನ್ನು ಗಮನಿಸಿದಾಗ ಅವರ ಬಾಯಲ್ಲಿ ಹಾಲಿನಂತಹ ಮಧುರವಾದ ಮಾತುಗಳೇ ಹೊರಹೊಮ್ಮುತ್ತಿತ್ತು. ನಮ್ಮ ಆಸ್ಥಾನಿಕರ ಬಾಯಿಯಿಂದ ಹುಳುಗಳಂತಹ ಕೆಟ್ಟ ಶಬ್ದಗಳೇ ಬರುತ್ತಿದ್ದವು. ಮೋಸ ಮಾಡುವವರ ನಾಲಿಗೆಯಿಂದ ಮಾತನಾಡುವ ಭಾಷೆ ಅವರ ಮನಸ್ಸಿನಲ್ಲಿದ್ದ ಲೋಪದೋಷಗಳನ್ನು ಎತ್ತಿ ಹಿಡಿಯುವಂತಿತ್ತು. ಏನೇ ಆಗಲಿ BASAVANNA, ಕಂಬಳಿ ನಾಗಿದೇವಯ್ಯನವರು ನಿಜವಾಗಿಯೂ ಉತ್ತಮರಲ್ಲಿ ಉತ್ತಮರು ಎಂಬುದಾಗಿ ಹೇಳಿದರು. ಮಹಾರಾಜರು ಕೂಡಲೇ ಒಂದು ತಟ್ಟೆಯನ್ನು ತರಿಸಿ ಅದರಲ್ಲಿ ಹೊನ್ನಿನ ನಾಣ್ಯಗಳನ್ನು, ರೇಷ್ಮೆ ಬಟ್ಟೆಯನ್ನು ಮತ್ತು ಬಾಳೆಯ ಹಣ್ಣುಗಳನ್ನು ಇಟ್ಟು ಬಸವಣ್ಣನವರಿಗೆ ಕೊಡಲು ಹೋದರು. ಬಸವಣ್ಣನವರು, ಮಹಾಪ್ರಭು, ನನ್ನನ್ನು ಉದ್ದಟನೆಂದು ಉದ್ದಟತನವೆಂದು ಭಾವಿಸಿದಿರಿ. ನಾನು ದುಡಿದ ದುಡಿಮೆಯನ್ನು ಮಾತ್ರ ತೆಗೆದುಕೊಂಡು ಬಳಸುತ್ತೇನೆ. ನನಗೆ ಈ ಹೊನ್ನು ಬೇಡ. ಹಾಗೆಯೇ ನಾವು ಬಿಡುವಿನ ವೇಳೆಯಲ್ಲಿ ಕೈಯಿಂದ ವಸ್ತ್ರವನ್ನು ನೇಯುತ್ತೇವೆ, ಅಂತಹ ವಸ್ತ್ರವನ್ನು ಮಾತ್ರ ಉಡುತ್ತೇವೆ. ಆದ್ದರಿಂದ ನನಗೆ ಈ ಪೀತಾಂಬರವೂ ಬೇಡ. ರಾಜಾದಿರಾಜರಾದ ನಿಮ್ಮ ಈ ಕೊಡುಗೆಯನ್ನು ನಿರಾಕರಿಸಬಾರದೆಂದು ಈ ಹಣ್ಣನ್ನು ಸ್ವೀಕರಿಸುತ್ತಿದ್ದೇನೆ, ಕೃಪೆ ಮಾಡಿ ಎಂಬುದಾಗಿ ಬಾಳೆಯ ಹಣ್ಣನ್ನು ಮಾತ್ರ ಸ್ವೀಕರಿಸಿದ್ದಾರೆ. ಮಹಾರಾಜರು ಹರ್ಷದಿಂದ, BASAVANNA, ಬಸವಣ್ಣನವರೇ, ಇಂದಿಗೆ ನಾವು ಧನ್ಯರಾದೆವು. ನಿಮ್ಮ ಭಕ್ತಿ ಮಾರ್ಗ ಎಂತಹುದೆಂದರೆ ಮುತ್ತು ರತ್ನ ರಾಶಿಗಳಿಂದಲೂ ಶ್ರೇಷ್ಠವಾದದ್ದು. ನಿಮ್ಮಂತಹ ಮಹಾಮಹಿಮರನ್ನು ಪ್ರತ್ಯಕ್ಷ ಕಾಣುವ ಸುಯೋಗ ನಮಗೆ ದೊರೆಯಿತು. ನೀವು ನಮ್ಮ ಆಸ್ಥಾನದ ಮಹಾಮಂತ್ರಿಯಾಗಿ ಇರುವುದು ಮತ್ತಷ್ಟು ಆನಂದ ತಂದಿದೆ. ಈ ಕಲ್ಯಾಣ ನಗರದ ಹೆಸರು ನಿಮ್ಮಿಂದ ಅಮರವಾಗಲಿ. ನೀವಷ್ಟೇ ದೊಡ್ಡವರಾಗದೆ ನಿಮ್ಮೊಂದಿಗಿರುವ ಇತರರನ್ನು ನಿಮ್ಮ ಮಟ್ಟಕ್ಕೆ ಬೆಳೆಸಲು, ಏರಿಸಲು ಪ್ರಯತ್ನ ಮಾಡುತ್ತಿದ್ದೀರಿ. ಅದ್ಭುತವಾದ ಅದ್ಭುತವಾದ ವಿಚಾರ ನಿಮ್ಮದು ಎಂಬುದಾಗಿ ಬಸವಣ್ಣನವರಿಗೆ ತಿಳಿಸಿದರು. ನಾಗಿದೇವಯ್ಯನವರನ್ನು ಕಂಡು, ನಾಗಿದೇವಯ್ಯನವರೇ, ನಿಮ್ಮನ್ನು ಪರೀಕ್ಷಿಸಿದ್ದಕ್ಕಾಗಿ ಬೇಸರಗೊಳ್ಳಬೇಡಿ. ಇಂದು ನೀವು ನಮ್ಮ ಆಸ್ಥಾನದ ಆತಿಥ್ಯವನ್ನು ಸ್ವೀಕರಿಸಿ ತದನಂತರ ನಿಮ್ಮನ್ನು ನಮ್ಮ ಪರಿಚಾರಕರು ಮನೆಗೆ ಕರೆದೊಯ್ಯುತ್ತಾರೆ ಎಂಬುದಾಗಿ ತಿಳಿಸುತ್ತಿದ್ದಾರೆ.
ಮಹದಾನಂದಗೊಂಡ ನಾಗಿದೇವಯ್ಯನವರು, ಮಹಾಪ್ರಭು, ಇದು ಪರೀಕ್ಷೆಯಲ್ಲ, ಆತ್ಮೀಯ ಸಂದರ್ಶನ. ಈ ಸನ್ನಿವೇಶದಿಂದ ನಿಮ್ಮ ಸನ್ನಿಧಾನ ದೊರೆಯಿತು, ಜೊತೆಗೆ ನಿಮ್ಮೊಡನೆ ಮಾತನಾಡುವ ಅವಕಾಶವಾಯಿತು, ಅದುವೇ ಮಹಾಪ್ರಸಾದ ಎಂದು ಮಹಾರಾಜರಿಗೆ ವಂದಿಸಿ ಪರಿಚಾರಕರೊಡನೆ ನಾಗಿದೇವಯ್ಯನವರು ಹೊರಟಿದ್ದಾರೆ. ಗುರು BASAVANNA ನವರ ಹೃದಯ ತುಂಬಿ ಬಂತು. ಅತ್ಯಾನಂದವನ್ನು ಹೊಂದಿದವರಾಗಿ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳು ಬಂದಿತು. ಬಿಜ್ಜಳ ಮಹಾರಾಜರನ್ನು ನೋಡುತ್ತಾ, ಆ ಆ ಮನೆ ನೋಡ ಬಡವರು, ಓ ಮನ ನೋಡ ಘನ, ಮನೆ ನೋಡ ಬಡವರು, ಓ ಮನ ನೋಡ ಘನ, ಸೊಕ್ಕಿನಲ್ಲಿ ಶುಚಿ ಸರ್ವಾಂಗ ಕಲೆಗಳು, ಸೊಕ್ಕಿನಲ್ಲಿ ಶುಚಿ ಸರ್ವಾಂಗ ಕಲೆಗಳು, ಪಸಾರ ಕನುವಿಲ್ಲ ಬಂದ ತತ್ಕಾಲ ಕೊಂಡು, ಪಸಾರ ಕನುವಿಲ್ಲ ಬಂದ ತತ್ಕಾಲ ಕೊಂಡು, ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು, ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು, ಮನೆ ನೋಡ ಬಡವರು, ಓ ಮನ ನೋಡ ಘನ, ಮನ ನೋಡ ಬಡವರು, ಮನ ನೋಡ ಘನ, ಮನೆ ನೋಡ ಬಡವರು. BASAVANNA ನವರ ಆದರ್ಶಗಳನ್ನ ಅತಿ ಹೆಚ್ಚಾಗಿ ತಿಳಿಯೋಣ. ನಾವು ಸಹ ಈ ದಿವ್ಯವಾದ ಸತ್ಯ ಚರಿತ್ರೆಯನ್ನು ತಿಳಿದುಕೊಂಡು ಮುಂದಿನ ಪೀಳಿಗೆಯನ್ನು ಸಂಸ್ಕಾರದೆಡೆಗೆ ಕರೆದುಕೊಂಡು ಹೋಗೋಣ. ಶ್ರೀ ಗುರು BASAVANNA ನವರ ದಿವ್ಯ ಚರಿತ್ರೆಯನ್ನು ಕೇಳುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದಗಳು ಸದಾ ಲಭಿಸಲಿ, ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲೇ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ, ಶರಣರ ಚರಿತೆಯ ಕೇಳುವ ಜನರಿಗೆ ಗುರು BASAVANNA ನ ಅನುಗ್ರಹ ಲಭಿಸಲಿ. ಗುರು BASAVANNA ನ ಅನುಗ್ರಹ ಲಭಿಸಲಿ. ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಭಕುತರಿಗೆ, ಭಕುತರಿಗೆ, ಭಕುತರಿಗೆ. ಏ ಏ ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.